ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ ಶ್ರೀಮದ್ ಭಾಗವತದಲ್ಲಿ 1ನೇ ಸ್ಕಂದದ 14ನೇ ಅಧ್ಯಾಯದಲ್ಲಿದ್ದೇವೆ. 14ನೇ ಅಧ್ಯಾಯದಲ್ಲಿ ಯುಧಿಷ್ಠಿರ ಮಹಾರಾಜ ಅರ್ಜುನನ ಖಿನ್ನತೆಯನ್ನು ಗಮನಿಸಿ, ವಿಷಾದವನ್ನು ಗಮನಿಸಿ, ದ್ವಾರಕೆಯಿಂದ ಮರಳಿ ಬರುವಂತಹ ಸಂದರ್ಭದಲ್ಲಿ ಇಲ್ಲ ಸಲ್ಲದ್ದೇನಾದರೂ ನಡೆಯಿತೆ ಎಂಬುದಾಗಿ ವಿಚಾರ ಮಾಡ್ತಾ ಇದ್ದಾನೆ. ಇವತ್ತಿನ ಶ್ರೀಮದ್ ಭಾಗವತದ ಶ್ಲೋಕಗಳು 1ನೇ ಸ್ಕಂದದ 14ನೇ ಅಧ್ಯಾಯದ 43 ಹಾಗೆಯೇ 44ನೆಯ ಶ್ಲೋಕಗಳು. ನಾವು 1ನೇ ಸ್ಕಂದದ 14ನೇ ಅಧ್ಯಾಯದ ಅಂತ್ಯಕ್ಕೆ ಬರ್ತಾ ಇದ್ದೇವೆ. ಈ ಶ್ಲೋಕಗಳೊಂದಿಗೆ 1ನೇ ಸ್ಕಂದದ 14ನೇ ಅಧ್ಯಾಯ ಮುಗೀತಾ ಇದೆ. ಶ್ಲೋಕಗಳನ್ನು ನೋಡೋಣ. ಅಪಿ ಸ್ವಿತ್ಪರ್ಯ ಭುಂಕ್ತಾಸ್ತ್ವಂ ಸಂಭೋಜ್ಯಾನ್ ವೃದ್ಧ ಬಾಲಕಾನ್ ಜುಗುಪ್ಸಿತಂ ಕರ್ಮ ಕಿಂಚಿತ್ ಕೃತವಾನ್ ನಯದಕ್ಷಮಂ. ನಿನ್ನ ಜೊತೆ ಭೋಜನ ಮಾಡಬೇಕಾಗಿದ್ದ ವೃದ್ಧರು ಅಥವಾ ಬಾಲಕರನ್ನೇನಾದರೂ ನೀನು ಲಕ್ಷಿಸಲಿಲ್ಲವೇ? ಅವರನ್ನು ಬಿಟ್ಟು ಆಹಾರ ಸೇವಿಸಿದೆಯಾ? ಹೇಯವೆನಿಸುವಂತಹ ಯಾವುದಾದರೂ ಅಕ್ಷಮ್ಯ ತಪ್ಪು ಮಾಡಿರುವೆಯಾ? ಈ ರೀತಿಯಾಗಿ ಯುಧಿಷ್ಠಿರ ಮಹಾರಾಜ ಅರ್ಜುನನನ್ನ ಕೇಳ್ತಾ ಇದ್ದಾನೆ. तुम्हारे साथ भोजन करने के समय तुम किसी वृद्ध या बालक को लक्ष्य नहीं किए क्या? उनको छोड़ के आहार सेवन किए हो क्या? या कोई अक्षम्य अपराध किए हो क्या? ಎಲ್ಲರಿಗಿಂತ ಮೊದಲು ಮಕ್ಕಳಿಗೆ, ಕುಟುಂಬದ ಹಿರಿಯರಿಗೆ, ಬ್ರಾಹ್ಮಣರಿಗೆ ಮತ್ತು ದುರ್ಬಲರಿಗೆ ಊಟ ಹಾಕುವುದು ಗೃಹಸ್ಥನ ಕರ್ತವ್ಯ. ಅಷ್ಟೇ ಅಲ್ಲದೆ ತಾನು ಊಟ ಮಾಡುವ ಮುಂಚೆ ಹಸಿದ ಅಪರಿಚಿತ ಅತಿಥಿಯೊಬ್ಬನನ್ನು ಕರೆದು ಊಟ ಹಾಕುವುದು ಆದರ್ಶ ಗೃಹಸ್ಥ ಮಾಡಬೇಕಾದ ಕೆಲಸ. ಹಾಗೆ ಹಸಿದವನನ್ನು ಕರೆಯಲು ಬೀದಿಯಲ್ಲಿ ನಿಂತು 3 ಸಲ ಕೂಗಬೇಕು. ಗೃಹಸ್ಥನು ವೃದ್ಧರ ಮತ್ತು ಮಕ್ಕಳ ವಿಷಯದಲ್ಲಿ ಈ ಕರ್ತವ್ಯವನ್ನು ಅಲಕ್ಷಿಸುವುದು ಅಕ್ಷಮ್ಯವಾದದ್ದು. ಮುಂದಿನ ಶ್ಲೋಕ 44ನೆಯ ಶ್ಲೋಕ. ಕಚಿತ್ ಪ್ರೇಷ್ಠತಮೇನಾಥ ಹೃದಯೇನಾತ್ಮಬಂಧುನಾ ಶೂನ್ಯೋಸ್ಮಿ ರಹಿತೋ ನಿತ್ಯಂ ಮನ್ಯಸೇ ತೇನ್ಯಥಾ ನರು. ಅಥವಾ ನಿನ್ನ ಪ್ರಾಣಮಿತ್ರ ಶ್ರೀಕೃಷ್ಣನನ್ನು ಕಳೆದುಕೊಂಡು ನೀನು ಶಾಶ್ವತವಾಗಿ ಶೂನ್ಯ ಭಾವವನ್ನು ಅನುಭವಿಸುತ್ತಿರುವೆಯಾ? ತಮ್ಮ ಅರ್ಜುನ, ನೀನು ಇಷ್ಟು ನಿರಾಶನಾಗಿರುವುದಕ್ಕೆ ಬೇರೆ ಯಾವ ಕಾರಣವೂ ನನಗೆ ತಿಳಿಯುತ್ತಿಲ್ಲ.
अथवा तुम तुम्हारे प्रिय सख प्राणमित्र श्री कृष्ण को नहीं पाके तुम शाश्वत शून्य भाव के अनुभव कर रहे हो क्या? भाई अर्जुन, तुम निराश हुए हो, इसको और कोई कारण मुझे नहीं मिल रहा है. ಶ್ರೀಕೃಷ್ಣನು ಜಗತ್ತಿನ ಕಣ್ಣಿನಿಂದ ಮರೆಯಾದದ್ದರ ಆಧಾರದ ಮೇಲೆ ಜಗತ್ತಿನ ಸ್ಥಿತಿಗತಿಗಳು ಏನಾಗಿವೆ ಎನ್ನುವುದನ್ನು ಯುಧಿಷ್ಠಿರ ಆಗಲೇ ಊಹೆ ಮಾಡಿದ್ದಾನೆ. ಈಗ ಅರ್ಜುನನ ತೀವ್ರ ಜುಗುಪ್ಸೆ ಅದನ್ನು ಇನ್ನಷ್ಟು ದೃಢಪಡಿಸಿದೆ. ಶ್ರೀಕೃಷ್ಣನ ನಿರ್ಗಮನವಾಗದಿದ್ದಲ್ಲಿ ಅರ್ಜುನ ಇಷ್ಟು ಖಿನ್ನನಾಗಲು ಸಾಧ್ಯವಿರಲಿಲ್ಲ. ಯುಧಿಷ್ಠಿರನಿಗೆ ಆ ಬಗ್ಗೆ ಅನುಮಾನವಿದ್ದರೂ ನಾರದರು ನೀಡಿದ ಸೂಚನೆ ಹಿಡಿದು ಅವನು ಅರ್ಜುನನನ್ನ ಆ ಬಗ್ಗೆ ಸ್ಪಷ್ಟವಾಗಿ ವಿಚಾರಿಸಬೇಕಾಗಿ ಬಂತು. ಈ ಶ್ಲೋಕದೊಂದಿಗೆ 1ನೇ ಸ್ಕಂದದ 14ನೇ ಅಧ್ಯಾಯ ಮುಗೀತಾ ಇದೆ. ಮುಂದೆ ನಾವು 1ನೇ ಸ್ಕಂದದ 15ನೇ ಅಧ್ಯಾಯದ ಶ್ಲೋಕಗಳನ್ನು ನೋಡೋಣ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.